ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮಗೆಲ್ಲ ಇನ್ಸ್ಟಂಟಾಗಿ ಗೋಧಿ ಹಿಟ್ಟಿನಿಂದ ದೋಸೆ ಹೆಂಗೆ ಮಾಡೋದು ಅಂತ ಹೇಳ್ಕೊಡಕತ್ತೀನಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತಾವೆ. ಮಕ್ಕಳಿಗೆಲ್ಲ ತರಕಾರಿ ಹಾಕಿ ಮಾಡಿ ಕೊಡುವಂಥ ಈ ದೋಸೆ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಬರೀ ಹಂಗಿದ್ರೆ ಇನ್ಸ್ಟಂಟಾಗಿ ಈ ದೋಸೆ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ಪನಷ್ಟು ಗೋಧಿ ಹಿಟ್ಟನ್ನು ತೊಗೊಂಡೇನಿ ರೀ. ಮತ್ತೊಂದು ಕಾಲು ಕ ಕಪ್ನಷ್ಟು ಇಲ್ಲ ಒಂದು ಎರಡರಿಂದ ಮೂರು ಸ್ಪೂನಷ್ಟು ನೀವು ಚಿರೋಟಿ ರವೆ ಹಾಕ್ಕೊಂಡ್ರು ಸಾಕು. ಅಂದರೆ ಸ್ವಲ್ಪ ಕ್ರಿಸ್ಪಿ ಬರುತ್ತೆ ಚಿರೋಟಿ ರವೆ ಕೂಡಿಸ್ಕೊಳೋದ್ರಿಂದ. ಸ್ವಲ್ಪ ಉಪ್ಪು ಮತ್ತು ಒಂದು ಎರಡು ಚಮಚದಷ್ಟು ಮೊಸರನ್ನು ಹಾಕ್ಕೊತೀನಿ. ಇನ್ಸ್ಟೆಂಟ್ ಆಗಿರೋದ್ರಿಂದ ಸ್ವಲ್ಪ ಮೊಸರು ಹಾಕ್ಕೊಂಡ್ರೆ ದೋಸೆ ಚಲೋ ಬರ್ತಾವೆ. ಇದ್ರೆ ಹಾಕ್ಕೊಳ್ರಿ, ಇಲ್ಲ ಅಂದ್ರೆ ಮೊಸರು ಹಾಕ್ದನ ಮಾಡಿದ್ರೂ ಕೂಡ ಈ ದೋಸೆ ಚಲೋ ಆಕೈತಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಚಲೋ ತಂಗ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ರಿ. ನೀರನ್ನು ಒಮ್ಮೆಗ್ಲೇ ಹಾಕೊಳೋದಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಚಲೋ ತಂಗ ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಸ್ಪೂನ್ ಸಹಾಯದಿಂದ ಚಲೋ ತಂಗ ಎಲ್ಲ ಮಿಕ್ಸ್ ಮಾಡ್ಕೊಳ್ರಿ. ಇದು ಸ್ವಲ್ಪ ಗೋಧಿ ಹಿಟ್ಟಾಗಿರೋದ್ರಿಂದ ನಡಕ್ಕೆ ಸ್ವಲ್ಪ ಸ್ವಲ್ಪ ಹಳಕ್ ಹಳಕ್ ಬರ್ತೈತಿ, ಅಂದ್ರೆ ಗಂಟು ಗಂಟು ಬರ್ತೈತಿ. ಅದು ಈ ರೀತಿ ಚಮಚಲಿಂದ ಒಡ್ಕೊಳ್ರಿ. ಹಂಗೇನಾದರೂ ಗಂಟು ಬಂತು ಅಂದ್ರೆ ಈ ರೀತಿ ಚಲೋ ತಂಗ ಮಿಕ್ಸ್ ಮಾಡ್ಕೊಂಡು ಬ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡ್ಬಿಡ್ರಿ. ನೋಡಿರಿ, ಈ ಹದಕ್ಕೆ ಬರ್ಬೇಕ್ರಿ ಅದು ಹಿಟ್ಟು. ಈ ಹದಕ್ಕೆ ಬಂದಮೇಲೆ ಇದನ್ನೊಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಮುಚ್ಚಿ ಒಂದು ಕಡೆಗೆ ಎತ್ತಿಟ್ಬಿಡ್ರಿ, ನೆನಿಬೇಕು ಅದು. ಈಗ ನಾನು ಒಂದು ಪಾತ್ರೆ ಇಟ್ಕೊಂಡಿನ ಒಲೆ ಮೇಲೆ, ಅದಕ್ಕೊಂದು ಎರಡು ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊತೀನಿ. ಒಂದು ಸ್ವಲ್ಪ ಜೀರಿಗೆ ಮತ್ತು ಒಂದು ಸ್ವಲ್ಪ ಸಾಸಿವೆ ಮತ್ತು ಒಂದು ಸ್ವಲ್ಪ ಕರಿಬೇವನ್ನು ಹಾಕ್ಕೊತೀನಿ. ಇದೆಲ್ಲ ಸ್ವಲ್ಪ ಎಣ್ಣೆಯೊಳಗೆ ಚಟಪಟ ಅಂದಮೇಲೆ ನಾನು ಇದಕ್ಕೆ ತರಕಾರಿಗಳನ್ನು ಹಾಕ್ಕೊತ ಹೋಗ್ತೀನಿ. ಮೊದಲಿಗೆ ನಾನಿಲ್ಲಿ ಒಂದೇ ಒಂದು ಹಸಿಮೆಣ್ಸಿಕಾಯನ್ನು ಹಾಕ್ಕೊತೀನಿ ರೀ. ನೀವು ಮಕ್ಕಳಿಗೆ ಖಾರ ಅನಿಸುತ್ತಾ ಅಂತಂದೆ ಅಂದ್ರೆ ಹಸಿಮೆಣ್ಸಿಕಾಯಿ ತೆಗೆದು ಬೇಕಿದ್ರೆ ಕೆಂಪು ಖಾರನೂ ಹಾಕ್ಕೋಬೋದು. ಅಂದ್ರೆ ಮಕ್ಕಳಿಗೆ ತಿನ್ನೋ ಮುಂದೆ ಬಾಯೊಳಗೆ ಖಾರ ಹತ್ತುತ್ತ ಅನ್ನೋರಿದ್ರೆ ಕೆಂಪು ಖಾರ ಬೇಕಾದ್ರೂ ಹಾಕ್ಕೋಬೋದು. ಇದೆಲ್ಲ ಸ್ವಲ್ಪ ಎಣ್ಣೆಯೊಳಗೆ ಫ್ರೈ ಮಾಡ್ಕೊಳ್ರಿ. ಮತ್ತು ಒಂದು ಉಳ್ಳಾಗಡ್ಡಿಯನ್ನು ಸಣ್ಣಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಹಾಕ್ಕೊಂಡು ಚಲೋ ತಂಗ ಸ್ವಲ್ಪ ಎಣ್ಣೆಯೊಳಗೆ ಫ್ರೈ ಮಾಡ್ಕೊಳ್ರಿ. ಜಾಸ್ತಿ ಏನು ಇದು ತರಕಾರಿ ಬೇಯೋದು ಬ್ಯಾಡ್ರಿ, ಆದ್ರೆ ಹಸಿ ಇರಬಾರ್ದು. ಆ ರೀತಿಯಾಗಿ ನೀವು ಇದನ್ನು ಎಲ್ಲ ತರಕಾರಿಗಳನ್ನು ಬೇಯಿಸ್ಕೊಳ್ರಿ. ಮತ್ತು ಒಂದೆರಡು ಕ್ಯಾಪ್ಸಿಕಮ್ಗಳನ್ನು ಸಣ್ಣಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಹಾಕ್ಕೊತೀನಿ. ಅದು ಕೂಡ ಎಣ್ಣೆಯೊಳಗೆ ಚಲೋ ತಂಗ ಬೇಯಿಸ್ಕೊಳ್ರಿ. ನಿಮ್ಗೆ ಯಾವ ತರಕಾರಿ ಬೇಕಾದ್ರೂ ಹಾಕ್ಕೋಬೋದು ರೀ. ಕ್ಯಾಬೇಜ್ ಹಾಕ್ಕೋಬೋದು, ಮತ್ತು ಬೀನ್ಸ್ ಹಾಕ್ಕೋಬೋದು. ಬಟಾಣಿ ಇತ್ತಂದ್ರೆ ಸಣ್ಣಾಗಿ ಅದನ್ನು ಕೂಡ ಸ್ವಲ್ಪ ಸ್ಮ್ಯಾಶ್ ಮಾಡಿ ಅದನ್ನು ಕೂಡ ಇದ್ರೊಳಗೆ ಸೇರಿಸ್ಕೋಬೋದು. ಈಗ ನಾನಿಲ್ಲೇ ಕ್ಯಾರೆಟನ್ನು ತುರಿದಿಟ್ಕೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊತೀನಿ. ಇದನ್ನು ಎಲ್ಲನೂ ಚಲೋ ತಂಗ ಎಣ್ಣೆಯೊಳಗೆ ಫ್ರೈ ಮಾಡ್ಕೊಳ್ರಿ. ನೀವು ಈ ರೀತಿಯಾಗಿ ಮಕ್ಕಳಿಗೆ ಮಾಡಿಕೊಡೋದ್ರಿಂದ ಮಕ್ಕಳಿಗೆ ಟೇಸ್ಟ್ ಕೂಡ ಡಿಫ್ರೆಂಟ್ ಅನಿಸುತ್ತೆ, ಮತ್ತು ತಿನ್ನೋದಕ್ಕೆ ರುಚಿ ಅಂತೂ ಅದ್ಭುತವಾಗಿರ್ತೈತಿ ರೀ. ಅಷ್ಟು ರುಚಿಯಾಗಿರ್ತೈತಿ ಈ ದೋಸೆ. ಖಂಡಿತವಾಗ್ಲೂ ನೀವು ಕೂಡ ಮನೆಯೊಳಗೆ ಟ್ರೈ ಮಾಡಿರಿ. ಈಗ ಲಾಸ್ಟಿಗೆ ನಾನು ಟೊಮೆಟೊ ಹಣ್ಣು ಹಾಕ್ಕೊತೀನಿ. ಟೊಮೆಟೊ ಹಣ್ಣು ಹಾಕ್ಕೊಂಡು ಇದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೊಳ್ರಿ ಎಣ್ಣೆಯೊಳಗೆ.
ಈ ರೀತಿಯಾಗಿ ಎಲ್ಲನೂ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಬಿಡ್ರಿ. ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡು ಹಾಕ್ಕೊಂಡ್ರಿಂದ ಭಾಳ ರುಚಿ ಆಕೈತ್ರಿ ಇದು. ನಾವು ಉತ್ತಪ್ಪ ಮಾಡೋ ಮುಂದೆ ಇದನ್ನೆಲ್ಲ ಹಸಿದು ಹಾಕ್ಕೊಂತೀವಲ್ರಿ, ಹಸಿದು ಹಾಕ್ಕೊಂಡ್ರ ಬದಲು ಈ ರೀತಿ ಒಂದು ಸ್ವಲ್ಪ ಇದನ್ನು ಎಣ್ಣೆ ಒಳಗೆ ಬೇಯಿಸಿ ಹಾಕ್ಕೊಂಡ್ರಿ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊತೀನಿ. ಹಿಟ್ಟೊಳಗೂ ನಾನು ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿನಿ, ಉಪ್ಪನ್ನು ನೋಡಿ ಹಾಕ್ಕೊಳ್ರಿ. ಈಗ ಇದು ಹಿಟ್ಟು ಒಂದು ಹದಿನೈದು ಇಪ್ಪತ್ತು ನಿಮಿಷ ಆಗೈತಿ, ಇದೆಲ್ಲ ನೆಂದಿರ್ತೈತಿ. ಅಂದ್ರೆ ಚಿರೋಟಿ ರವೆ ಇರ್ತೈತಲ್ರಿ, ಸ್ವಲ್ಪ ಇದು ನೆನೆಯಲೇಬೇಕಾಗತ್ತೆ. ಈಗ ಚಲೋ ತಂಗೆ ಎಲ್ಲನೂ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ರಿ ಒಂದು ಚಮಚೆ ಸಹಾಯದಿಂದ. ಈಗ ಇದಕ್ಕೆ ನಾನು ಇನ್ಸ್ಟೆಂಟ್ ಆಗಿರೋದ್ರಿಂದ ಒಂದು ಸ್ವಲ್ಪ ಅಡುಗೆ ಸೋಡಾ ಹಾಕ್ಕೊತೀನಿ. ನೀವು ಅಡುಗೆ ಸೋಡಾನಾದರೂ ಹಾಕ್ಕೊಳ್ರಿ ಅಥವಾ ಈನೋ ಬೇಕಿದ್ರೂ ಹಾಕ್ಕೊಳ್ರಿ, ಅಥವಾ ಯಾವುದು ಬೇಡಪ್ಪ ನಮ್ಗೆ ಅಡುಗೆ ಸೋಡಾ ಅಂತಂದ್ರೆ ಸ್ಕಿಪ್ ಕೂಡ ಮಾಡ್ಬೋದು. ಹಂಗನೂ ಇದು ಮಾಡಿದ್ರೂ ಚಲೋ ಆಕೈತ್ರಿ. ಈಗ ತರಕಾರಿ ಎಲ್ಲ ಬೇಯಿಸಿಟ್ಕೊಂಡಿದ್ನಲ್ರಿ, ಅದನ್ನೆಲ್ಲ ಈ ಹಿಟ್ಟಿಗೆ ಕಲಸ್ಕೊಂಬಿಡ್ರಿ. ಅದನ್ನಷ್ಟು ಈ ಹಿಟ್ಟಿಗೆ ಹಾಕ್ಕೊಂಡು ಇದು ಹಿಟ್ಟನ್ನೊಳಗೆ ಚಲೋ ತಂಗ ಮಿಕ್ಸ್ ಮಾಡ್ಕೊಂಬಿಡ್ರಿ. ಮತ್ತು ಸಣ್ಣಾಗಿ ನಾನು ಒಂದಷ್ಟು ಕೊತ್ತಂಬರಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಕೊತ್ತಂಬರಿ ಕೂಡ ನಾನೆಲ್ಲ ಮ್ಯಾಲೆ ಹಾಕ್ಕೊತೀನಿ. ಹಾಕ್ಕೊಂಡು ಇದನ್ನೆಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಂಡ್ಬಿಡ್ರಿ. ಈ ರೀತಿಯಾಗಿ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ದಯವಿಟ್ಟು ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ನನ್ನ ವೀಡಿಯೋ ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಇಷ್ಟ ಆಗಿದ್ರೆ ಒಂದು ಲೈಕ್ ಬಟನನ್ನು ಒತ್ತುಕೋದನ್ನು ಮರಿಬ್ಯಾಡ್ರಿ. ನೋಡಿರಿ, ಈ ರೀತಿಯಾಗಿ ಎಲ್ಲ ಚಲೋ ತಂಗ ಮಿಕ್ಸ್ ಮಾಡಿಕೊಂಡು ನೀರು ಬೇಕು ಅಂತಂದು ಹೇಳಿದ್ರೆ ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ರಿ. ಭಾಳ ನೀರು ಆಗಬಾರ್ದು ರೀ, ಇದು ಸ್ವಲ್ಪ ಗಟ್ಟಿಯಾಗಿರಲಿ. ಯಾಕಂದ್ರೆ ಸ್ವಲ್ಪ ದೋಸೆ ನಾನು ದಪ್ಪಾಗಿ ಹಾಕ್ತೀನಿ, ಅದಕ್ಕೋಸ್ಕರ ಭಾಳ ಗಟ್ಟಿಯಾಗೋದು ಬೇಡ. ಸ್ವಲ್ಪ ಮೀಡಿಯಮ್ಮಾಗಿ ಉತ್ತಪ್ಪ ಹಾಕ್ತಿರಲ್ಲ ನೀವು, ಆ ಹದಕ್ಕೆ ಬಂದ್ರೆ ಸಾಕು. ಈಗ ಆಗಲೇ ನಾವು ಒಗ್ಗರಣೆ ಕೊಟ್ಕೊಂಡಿದ್ದೆಲ್ಲ ಅದು ಹಂಚ ಮೇಲೆ ನಾನೀಗ ದೋಸೆ ಹಾಕ್ಕೊತೀನಿ ನೋಡಿರಿ. ಸ್ವಲ್ಪ ಎಣ್ಣೆ ಹಾಕ್ಕೊಡ್ರಿ ತೆಳಗೆ. ಎಣ್ಣೆ ಹಾಕ್ಕೊಂಡು ಈಗ ಇದು ಕಾದ್ಮೇಲೆ ಸ್ವಲ್ಪ ಉರಿಯನ್ನು ಸಣ್ಣಗೆನ ಇಟ್ಕೊಳ್ರಿ. ಸಣ್ಣಗೆ ಇಟ್ಕೊಂಡು ಈ ದೋಸೆನ ಹಾಕ್ಕೊಳ್ರಿ. ಸ್ವಲ್ಪ ಇದನ್ನು ಅಗಲ ಮಾಡ್ಕೊಳ್ರಿ, ಭಾಳ ದಪ್ಪ ಆಗೋದೇನು ಬೇಡ. ಒಂದು ಸ್ವಲ್ಪ ಇದನ್ನು ಈ ರೀತಿಯಾಗಿ ಒಂದು ಚಮಚಲಿಂತ್ರ ಸ್ವಲ್ಪ ಅಗಲ ಮಾಡ್ಕೊಳ್ರಿ. ಮೇಲೆ ಕೂಡ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ರಿ. ಮತ್ತು ಇದ್ರ ಮೇಲೆ ನಾನು ಒಂದು ಸ್ವಲ್ಪ ಎಳ್ಳನ್ನು ಹಾಕ್ಕೊಂಡಿನಿ. ನಿಮಗೆ ಬೇಕು ಅಂದ್ರೆ ಹಾಕ್ಕೋಬೋದು, ಬೇಡ ಅಂದ್ರೆ ಬಿಟ್ಟರೂ ನಡಿತೈತಿ. ಮಕ್ಕಳಿಗೆ ಈ ರೀತಿ ಹಾಕ್ಕೊಡೋದ್ರಿಂತ ಎಳ್ಳು ಕೂಡ ಆರೋಗ್ಯಕ್ಕೆ ಒಳ್ಳೆಯದನ್ನು. ಈ ರೀತಿ ಮಾಡಿಕೊಟ್ರೆ ಮಕ್ಕಳಿಗೆ ಭಾಳನೇ ಇಷ್ಟ ಆಗುತ್ತೆ. ನೋಡಿರಿ, ಕಲರ್ ಕೂಡ ಎಷ್ಟು ಚಂದ ಬಂತಿದೆ, ನೋಡಿದ್ರೆ ನಾನು ತಿನ್ನಬೇಕು ಅಂತ ಅನ್ಸುತ್ತೆ, ಅಷ್ಟು ಮಸ್ತಾಗಿರ್ತೈತೆ ರೀ ದೋಸೆ ಇದು. ಗೋಧಿ ಹಿಟ್ಟಲ್ಲಿ ಇನ್ಸ್ಟೆಂಟಾಗಿ ನಾವೀಗ ಅಕ್ಕಿ ನೆನೆಸ್ಬೇಕು, ಉದ್ದಿನ ಬೇಳೆ ನೆನೆಸ್ಬೇಕು ಅನ್ನೋಂಗಿಲ್ಲ, ಏನಿಲ್ಲ. ಇನ್ಸ್ಟೆಂಟಾಗಿ ನಮಗೆ ಬೇಕು ಅಂದ ತಕ್ಷಣ ಸ್ವಲ್ಪ ತರಕಾರಿಯನ್ನು ಕಟ್ ಮಾಡಿ ಹಾಕೊಂಡ್ಬಿಟ್ವಿ ಅಂತಂದ್ರೆ ಮಸ್ತ್ ಬಿಸಿ ಬಿಸಿ ಆದಂಥ ದೋಸೆ ರೆಡಿ ಆಗ್ತಾವೆ. ಬಿಸಿ ಇದ್ದಾಗಲೇ ನಾವು ಇದನ್ನು ತಿಂದ್ವಿ ಅಂತಂದ್ರೆ ಅಂದ್ರೆ ಭಾಳನ ರುಚಿಯಾಗಿರ್ತೈತೆ ರೀ ಈ ದೋಸೆ. ನೋಡ್ರಿ, ಈಗ ತಿರ್ಗಿಸ್ ಹಾಕ್ಕೊಂಡೇನಿ. ಮೇಲೆ ಎಳ್ಳು ಹಾಕಿರೋದ್ರಿಂದ ನೋಡೋದಕ್ಕೂ ಚಂದ ಅನ್ಸುತ್ತೆ, ಮತ್ತು ಮಕ್ಕಳಿಗೆ ತಿನ್ನೋದಕ್ಕೂ ಸ್ವಲ್ಪ ಡಿಫ್ರೆಂಟ್ ಅನಿಸುತ್ತೆ. ಎಳ್ಳು ಹಾಕಿರೋದ್ರಿಂದ ಹುಡುಗರಿಗೆ ನೀವು ಈ ರೀತಿ ಮಾಡಿಕೊಟ್ರಿ ಅಂದ್ರೆ ನೋಡೋದಕ್ಕೂ ಭಾಳ ಡಿಫ್ರೆಂಟ್ ಅನಿಸುತ್ತೆ.
ತಿನ್ನೋದಕ್ಕೆ ರುಚಿ ಅಂತೂ ಅದ್ಭುತವಾಗಿರ್ತೈತೆ ನೋಡಿರಿ. ಖಂಡಿತವಾಗ್ಲೂ ನೀವು ಕೂಡ ಟ್ರೈ ಮಾಡಿರಿ. ನೋಡಿರಿ, ನಮ್ಮ ದೋಸೆ ರೆಡಿ ಆಯ್ತು. ಇದನ್ನು ನೀವು ಕೊಬ್ಬರಿ ಚಟ್ನಿ ಜೊತೆಗಾದರೂ ತಿನ್ನಿರಿ, ಅಥವಾ ಸಾಸ್ ಇರುತ್ತಲ್ಲ, ಸಾಸ್, ಟೊಮೆಟೊ ಸಾಸು ಅದ್ರ ಜೊತೆಗೆ ಬೇಕಾದರೂ ತಿನ್ನಿರಿ, ಇಲ್ಲ ಗ್ರೀನ್ ಚಟ್ನಿ ಇರುತ್ತಲ್ಲ ಅದ್ರ ಜೊತೆಗೆ ಬೇಕಾದರೂ ತಿನ್ನಿರಿ. ಏನೂ ಇಲ್ಲಪ್ಪ ಅಂದ್ರೆ ಹಂಗನ ಇದನ್ನು ತಿಂದ್ರೂ ನಡಿತೈತೆ ರೀ. ಯಾಕಂದ್ರೆ ಇದ್ರೊಳಗೆಲ್ಲ ನಾವು ತರಕಾರಿ ಹಾಕಿರ್ತೀವಲ್ಲ ರೀ, ಬಿಸಿ ಬಿಸಿ ಇದ್ದಾಗ ಇದನ್ನು ಹಂಗೆ ತಿಂದ್ರೂ ಕೂಡ ಅದ್ಭುತವಾದಂಥ ರುಚಿಯಾಗಿರ್ತೈತೆ ರೀ. ಈಗ ನಾನು ನಿಮ್ಗೆ ಒಂದು ಸ್ವಲ್ಪ ಮುರಿದು ತೋರಿಸ್ತೇನೆ ನೋಡ್ರಿ. ಬೇಕಿದ್ರೆ ಅಗದಿ ಸಾಫ್ಟ್ ಆಗಿರ್ತೈತೆ ರೀ, ಬಾಯೊಳಗೆ ಇಟ್ಟರೆ ಕರಗ್ತೈತೆ ನೋಡ್ರಿ, ಅಷ್ಟು ರುಚಿಯಾಗಿರ್ತಾವೆ ರೀ ದೋಸೆ ಇದು. ಖಂಡಿತವಾಗ್ಲೂ ನೀವು ಮನೆಯೊಳಗೆ ಟ್ರೈ ಮಾಡಿರಿ. ಹೆಂಗಾಗಿತ್ತು ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. Thank you.